ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ಬ್ಲಾಗ್ ಶುರು ಮಾಡತ್ತೀನಿ. ನಾನಿವತ್ತು ಅಕ್ಕಿ ಸಂಡಿಗೆ ಮಾಡಾಕತ್ತೀನಿ. ಅಕ್ಕಿ ಸಂಡಿಗೆ ಮಾಡಬಾರ್ದು, ಗೋಧಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ನೆನೆ ನೆನ್ಸಾಕಂತ ಇಟ್ಟಿದ್ನಿ, ಅವನು ಗೋಧಿ ಮಾಡಿದ್ರಾತಂತೇಳಿ. ಇದು ಉಗಾದಿ ಎಲ್ಲ ಆದಿಂದ ಗೋಧಿ ಮಾಡಿದ್ರಾತಂತೇಳಿ. ಯಾಕಂದ್ರೆ ನನ್ನ ತವ್ರ ಮನೆಗೆ ಉಗಾದಿಗೆ ಹೋಗ್ತೇನಲ್ರಿ, ಹಾಗಾಗಿ. ಇಲ್ಲಿ 2.5 ಸೇರು ಅಂತ ಅನಿಸ್ತೈತಿ ಬಹುಶಃ ಇವ. ನಾನಿಲ್ಲಿ ಅಳತೆ ಪ್ರಕಾರ ನನ್ಗೆ ಗೊತ್ತನಾಗಂಗಿಲ್ಲಪ್ಪ, ಹಾಗಾಗಿ ನಾನು ಅಳತೆ ಪ್ರಕಾರ ಮಾಡಂಗಿಲ್ಲ. ಹಂಗೆ ಕೈ ಅಳತೆ ಕಣ್ಣಳತೆ ಪ್ರಕಾರನ ಮಾಡ್ತೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದೆ ನಾನು. ಸಾಕು ಅನಿಸ್ತೈತೆ ಅಷ್ಟು. ಇದು ಹೆಂಗೆ ಇರ್ಬೇಕಂತ ಹೇಳ್ತೇನೆ ನಾನು. ನೀರು ದೋಸೆ ನಾವು ಮಾಡ್ತೀವಲ್ಲ, ನೀರು ದೋಸೆ ಮಾಡದೇ ಇರೋರಿಗೆ ಪೂರ್ತಿ ನೀರಿನ ಥರ ಇರ್ಬೇಕು ಕಾಣಿಸ್ತೈತೆ ನೋಡಿ. ಪೂರ್ತಿ ಅಂದ್ರೆ ಪೂರ್ತಿ ಅಂದ್ರೆ ಪೂರ್ತಿ ನೀರಿನ ಥರ ಐತಿ ಇದು. ಹಿಂಗಿರ್ಬೇಕು, ಕಾಣಿಸ್ತೈತಲ್ಲ. ನೀರು ಯಾವುದೇ ನೀರು ಕಡಿಮೆ ಆತಂದ್ರೆ ಏನಕ್ಕೈತೆ ಅಂದ್ರೆ ಇದು ಹಿಟ್ಟು ಸರಿಯಾಗಿ ಬೇಯಂಗಿಲ್ಲ. ಒಂದು ಸಲ ಒಲಿ ಮ್ಯಾಗ ಇಟ್ಟು ನಾವು ಕೈ ಆಡ್ಸಾಕತ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಕೈ ಆಡ್ಸೋದ ಬಿಡಬಾರ್ದು. ಕೈ ಆಡ್ಸೋದು ಬಿಟ್ಟಿವಿ ಅಂದ್ರೆ ಸಂಡಿಗೆ ಬರಂಗಿಲ್ಲ, ಗಂಟು ಗಂಟು ಆಗ್ಬಿಡ್ತದ ಅದು. ಕೈಗೆ ಒಮ್ಮೆ ಭಾಳಷ್ಟು ಕಟ್ಗೆ ಹಾಕೊಂಡ್ಬಿಡ್ತೀನಿ. ಇಷ್ಟೊತ್ತಾಗಲೇ ಮಾಡಬೇಕಿತ್ತು ನಂಗೆ. ಮುಂಜಾನೆಗೆ ಏಳಾಗವಲ್ತು, 6:30ಗೆ ಎದ್ದೆ ನಾನು ಇವತ್ತು. ತಲೆನೋವು ಅಂದ್ರೆ ತಲೆನೋವು ರೀ, ಭಾಳ ಅಂದ್ರೆ ಭಾಳ ತಲೆನೋವು ನನಗೆ. ತಲೆನೋವು ತಡ್ಕೊಳಕ್ಕಾಗಲಿಲ್ಲ. ಏಳ ಮ್ಯಾಕ್ ಈ 5 ಗಂಟೆಗೆ ನೋಡ್ರಿ, ನಾನು ಹೇಳಿನೆಲ್ಲ, ಒಲೆ ಮ್ಯಾಗ ಇಟ್ಟು ಕುಳ್ಶನ್ನ ಕೈ ಆಡ್ಸೋಕೆ ಶುರುನ ಮಾಡ್ಬೇಕು ಇದನ್ನು, ಇಲ್ಲಾಂದ್ರೆ ಗಂಟಾಗಕ್ಕೆ ಶುರು ಮಾಡಿಬಿಡ್ತೈತಿ. ಒಂಚೂರು ಕೈ ಆಡ್ಸೋದು ಬಿಡಬಾರ್ದು. ಕೆಳಗೆ ತಳ ಹಿಡ್ದೈತಿ ನೋಡ್ರಿ. ಗಂಟಾದ್ರೆ ಈ ಕಡೆ ನಾವು ಏನು ಸರ್ಕಸ್ ಮಾಡಿದ್ರು ಗಂಟು ಹೊಡ್ಯಕ್ಕೆ ಸಾಧ್ಯನೇ ಇಲ್ಲ ಅದನ್ನು. ಪೂರ್ತಿ ಸಣ್ಣ ದೋಸೆ ಹಿಟ್ಟು ಹೆಂಗೆ ಹಾಕೋತೇವಲ್ಲ ಹಂಗೆ ಸಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋದು. ನಾನು 5 ದಿನ ಅಥವಾ 6 ದಿನ ಆಗಿತ್ತು ಏನೋ ಇವನು ಎಣ್ಸಾಕಿಟ್ಟು. ದಿನ ದಿನ ತೊಳೆದು ತೊಳೆದ ನೀರು ಚೇಂಜ್ ಮಾಡ್ಬೇಕು.
ಈ ಕಡೆ ಲಾಸ್ಟಿಗೆ ಜೀರಿಗೆ ಹಾಕೋತೇನೆ ನಾನು. ಈಗ ಜೀರಿಗೆ ಹಾಕೋಬಾರ್ದು. ಈಗ ಜೀರಿಗೆ ಹಾಕೊಂಡ್ರೆ ಕಲರ್ ಬಿಟ್ಟು ಬಿಡ್ತೈತಿ. ಅಕ್ಕಿ ಸಂಡಿಗೆ ಭಾಳ ಬೆಳ್ಳಗೆ ಬರ್ಬೇಕಂತಂದ್ರೆ ನಾವು 4 ದಿನ, 5 ದಿನ, 6 ದಿನ ಹಿಂಗೆ ನೆನೆ ಇಡ್ಬೇಕು. ಈಗ ಏನು ಬ್ಯಾಸ್ರ ಅನ್ಸಂಗಿಲ್ಲ. ಇದು ಹಿಕ್ಕಟ್ಟು ಹೆಂಗೆ ಹೆಂಗೆ ಬರ್ತದೆ, ಹೆಂಗೆ ಹೆಂಗೆ ಹಿಟ್ಟು ಅದಕ್ಕೆ ಬರ್ತೈತಿಲ್ಲ, ಅವಾಗ ಗಟ್ಟಿ ಆಕೈತಿ. ಅವಾಗ ಕೈ ನೋಸ್ತಾವ, ಹಿಂಗೆ ತಿರಿಬೇಕು ಇದನ್ನು. ಒಳ್ಳಾಡಂಗೇನಿಲ್ಲ, ಬಟ್ ತಿರ್ಬ್ಯಾಡ್ಬೇಕು. ಇದು ಅಕಸ್ಮಾತ್ ನೀರು ಭಾಳಾಗಿ ಅಳಕಾತಂತಂದ್ರೆ ಏನು ಮಾಡ್ಬೇಕಂದ್ರೆ ನಾವು 1 ಕಪ್ 2 ಕಪ್ ಅಕ್ಕಿ ಹಿಟ್ಟು ಇಟ್ಕೋಬೇಕು. ಅಕ್ಕಿ ಹಿಟ್ಟು ಹಾಕೊಂಡು ತಿರ್ಕೊಂಡ್ರೆ ಮತ್ತೆ ಸರಿ ಹೋಗ್ತೈತೆ ಅದು. ಬಟ್ ಏನಂದ್ರೆ ನೀರು ಕಡಿಮೆ ಆಗಬಾರ್ದು. ನೀರು ಕಡಿಮೆ ಆದವು ಅಂದ್ರೆ ಹಿಟ್ಟು ಒಂದು ಹದಕ್ಕೆ ಬರ್ತೈತಿಲ್ಲ, ಅವಾಗ ಬಿಸ್ನೀರು ಕಾಸ್ಕೊಂಡ ಹಾಕ್ಕೊಂಡು ಗರ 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 ತಿರಿಬೇಕು. ಗಟ್ಟಿ ಆದ್ರೆ, ಅಳಕಾದ್ರೆ ಹಂಗೆ ಮಾಡ್ಬೇಕು. ಇವೆರಡು ಟಿಪ್ಸ್ನ ನೆನ್ಪಿಟ್ಕೋರಿ ಅಕ್ಕಿ ಸಂಡಿಗೆ ಮಾಡೋರು. ನಾನು ದೊಡ್ಡ ಬೋಗಣಿ ತೊಗೋಬೇಕಿತ್ತೇನೋ. ಹೋದ ಸಲ ಮಾಡಿಲ್ಲ ಅಂತ ಅನಿಸ್ತೈತೆ, ಅಚ್ಚಿ ವರ್ಷ ಮಾಡೀನಿ ನಾನು. ಅಂದ್ರೆ ಮಾಡಿಟ್ರೆ ಅಟ್ಲೀಸ್ಟ್ ನಮ್ಮ ಮನೆಯವ್ರಿಗಾರ ಬರ್ತಾವಲ್ಲ ಅಂತ ಗೋಧಿಯು ಮಾಡ್ತೇನೆ. ನಮ್ಮ ಮನೆಯವ್ರು ಬ್ಯಾಡ ಅಂತಂದ್ರೆ, ಅಕ್ಕಿ ಬೇಡ ನಿನ್ನ ತಿನ್ನಂಗಿಲ್ಲ ಸುಮ್ಮನೆ ಯಾಕಂತೇಳಿ ಅಂತಂದ್ರೆ, ನಾ ತಿನ್ನಂಗಿಲ್ಲ ಅಂಥೇಳಿ ಅವ್ರಿಗೆ ಮಾಡಿರಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಇದೊಂದು ಹದಕ್ಕೆ ಬಂದಿಂದ ನಾನು ಮತ್ತೆ ವಿಡಿಯೋ ಶುರು ಮಾಡ್ತೇನೆ. ನಾನು ಹೇಳಿನಲ್ಲ, ಈ ಕಡೆ ಗಮನ ಕೊಟ್ಟನೆ ಅಂದ್ರೆ ಮತ್ತೆ ಇದು ನನ್ನ ಸಂಡಿಗೆ ಬರಂಗಿಲ್ಲ, ಅದಕ್ಕೋಸ್ಕರ ಆಮ್ಯಾಗ ಸಿಗ್ತೇನೆ ರೀ. ಹಿಟ್ಟ ರೆಡಿ ಆಯ್ತು ನೋಡ್ರಿ. ಇದೊಂದು ಹಿಟ್ಟು ಗಟ್ಟಿ ಆತಂದ್ರೆ ಏನಕ್ಕೈತೆ ಅಂತಂದ್ರೆ ಈ ಕಡೆ ಸಂಡಿಗೆ ಹಾಕಕ್ಕೆ ಬರಂಗಿಲ್ಲ. ಹಾಗಾಗಿ ಬಡ ಬಡ ಅವಸರ ಮಾಡಿ ನಾನು ಹಾಕೋಬೇಕು. ಒಂದು ಸ್ವಲ್ಪ ಮೆತ್ತಗೈತಂದ್ರೆ ನಡಿತೈತೆ, ಯಾಕಂದ್ರೆ ಹೆಂಗೆ ಹೆಂಗೆ ಹೊತ್ತಕ್ಕೆ ಹಂಗೆ ಹೆಂಗೆ ಆರ್ತೈತಲ್ಲ, ಆರ್ದಂಗೆ ಆರ್ದಂಗೆ ಗಟ್ಟಿ ಆಕೈತಿ.
ಉಪ್ಪು ಆಗೈತಿಲ್ಲ ನೋಡ್ಕೋಬೇಕು. ನೋಡ್ಕೊಂಡು ಮತ್ತೆ ಹಿಕ್ಕಟ್ ನಾನು ಜೀರಿಗೆ ಕುಡಿಸ್ತೇನೆ ಅಲ್ಲಿ ಮ್ಯಾಗ ಹೋದಿಂದ. ನಾನು ಇವ್ನ ಸಂಡಿಗೆ ಹಾಕದಿಂದ ತೋರಿಸ್ತೇನೆ ನಾನು ಆಮ್ಯಾಗ, ಯಾಕಂದ್ರೆ ಒಬ್ಬಾಕೆ ನಮ್ಮ ಮನೆಯವರು ಬ್ಯುಸಿ ಅದಾರ, ಅವ್ರು ನೀರು ಹಸಾಕತ್ತಾರ. ಸಂಡಿಗೆ ಹಾಕಿ ನೋಡ್ರಿ, ಇದು ಹಾಳಿ ಹೋದ ವರ್ಷದಿಂದ ಹಾಳಿ ತೆಗೆದಿಟ್ಟೆ ನಾನು, ಹರಿದು ಬಿಟ್ಟೈತೆ ಅದು. ಇನ್ನು ಈ ಕಡೆನೂ ನಾ ಹಾಕೀನಿ, ಈ ಕಡೆನೂ ನಮ್ಮ ಲಕ್ಷ್ಮಿ ಹಾಕಿದಾಳ. ಅಲ್ಲೊಂದು ದಿವ್ಸ ಹಾಕೇವಿ. ಇವು ಸೇವು ಏನು ಬರ್ತಾವಲ್ಲ, ಜೀರಿಗೆ ಹಾಕಿರ್ತೀವಲ್ಲ, ಹಂಗಾಗಿ ಸರಿಯಾಗಿ ಬರಂಗಿಲ್ಲ. ಜೀರಿಗೆ ಅದು ಸಣ್ಣ ಇರ್ತೈತಲ್ಲ, ಹೂವೆಲ್ಲ ಭಾಳ ಸಣ್ಣ ಇರ್ತೈತಿ. ಇಷ್ಟಕ್ಕೊಂದು ಅದು ನೋಡ್ರಿ, ಇಲ್ಲೊಂದಿಷ್ಟು ಅಲ್ಲೊಂದಿಷ್ಟು. ನಂದು ಈಗಷ್ಟನ್ನ ಜಳಕ ಆತ. ಸಂಡಿಗೆ ಮಾಡಿದ್ವಿ, ಮಾಡಿ ಹಾಕೀವಿ. ಊರಿಗೆ ಹೋಗೋದೊಂದು ಐತಿ, ಹಾಗಾಗಿ ವಿಡಿಯೋ ನಂಗೆ ಸರಿಯಾಗಿ ಶೇರ್ ಮಾಡೋಕ್ಕಾಗಲಿಲ್ಲ. ಈಗ ಟೈಮ್ ನೋಡ್ರಿ ಎಷ್ಟಂದ್ರೆ 11 ಗಂಟೆ ಆಗೈತಿ. ಹೋಗಿ ಮತ್ತೆ ವಾಪಸ್ ಬರ್ಬೇಕು ನಾವು ಲಗುನ. ಎಲ್ಲಿಗೆ ಹೊಂಟೇವಿ ಅಂತ ಅನ್ಕೊಂಡ್ರೆ ನಮ್ಮ ತವ್ರ ಮನೆಗೆ ಹೊಂಟೇವಿ. ನಾಳೆಯಿಂದ ನಮ್ಮ ಮನೆಯವ್ರು ಮತ್ತೆ ನೀರು ಹಾಸೋ ಕೆಲಸ, ಅವ್ರು ಬಿಜಿ, ಹಾಗಾಗಿ ಅವ್ರು ಖಾಲಿ ಇರಂಗಿಲ್ಲ. ಅಂದ್ರೆ ಒಂದು ಬಾಳೆ ಗಿಡ ಬಂದಿತ್ತು, ಸುಮ್ಮನೆ ಇಲ್ಲಿ ಭಾಳ ಸಸ್ತಾದಂಗೆ ತಗೋತಾರ, ಅದಕ್ಕೆ ಕೊಡೋ ಬದಲು ಅಪ್ಪ ಬಾಳೆಹಣ್ಣು ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಹೋಗಿ ಅವನ್ನ ಕೊಟ್ಟು ನೋಡ್ಬೇಕು. ಅಪ್ಪನಂತಲ್ಲಿ ಹೋಗೋದಕ್ಕೆ ಗೊತ್ತಿಲ್ಲ, ಅಪ್ಪ ಅಲ್ಲಿ ಹೊಲ್ದಾಗ ಅದಾರಲ್ಲ, ಅವ್ವ ಇಲ್ಲಿ ಅದಾಳ. ಇಲ್ಲಿ ಸ್ವಲ್ಪ ರಾಶಿ ಮಾಡಾಕತ್ತಾರ. ಏನಾರ ಮಾಡೋಣ ಅಡುಗೆ ಅಂತ ಹೇಳಿ ಅಂತಂದ್ರೆ ಪಾಪ ಅವರು ಪೂರ್ತಿ ಬ್ಯುಸಿ ಅದಾರ. ನಾನು ಈ ಸಂಡಿಗೆ ಮಾಡೋದು ನಾಳೆ ಮಾಡ್ಕೋಬೇಕಂತಂದ್ರೆ ನಾಳೆ ಮತ್ತೆ ನನಗೂ ಆಗಂಗಿಲ್ಲ. ನಾನು ಇಲ್ಲಿ ಅಡುಗೆ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೇಕಂತಂದ್ರೆ ನಾನು ಬ್ಯುಸಿ, ಯಾಕಂದ್ರೆ ಹಿಂಗೆ ಅಡುಗೆ ಮಾಡ್ಕೊಂಡು ಕುಂತೀನಿ ಅಂದ್ರೆ ಟೈಮ್ ಆಗಂಗಿಲ್ಲ. ಅದಕ್ಕೋಸ್ಕರ ಏನು ಬೇಡ ಅಂತ ಹೇಳಂತಂದೆ. ಈಗ ಇಲ್ಲೇ ಉಪ್ಪಿಟ್ಟು ಮಾಡ್ಕೊಂಡು ಉಪ್ಪಿಟ್ಟು ತಿಂದು ಹೋಗ್ತೇವಿ.
ಅಲ್ಲವರೆಗೂ ಏನು ಮಾಡ್ಕೊಂಡು ಹೋಗಂಗಿಲ್ಲ ನಾನು, ಅಷ್ಟು ಹಣ್ಣಟ್ಟು ಐತಿ. ಸಮಯದ ಅಭಾವ ನೋಡ್ರಿ. ನಮ್ಮ ಮನೆಯವರಲ್ಲಿ ಚಕ್ರೆ ಹೊಲಕ್ಕೆ ಹೋಗ್ಯಾರ, ನಾ ಮಾಡಿ ಬರ್ತೇನಂತ. ಅದಕ್ಕೆ ಅವ್ರು ಬರ್ಗೊಡ್ದ ಉಪ್ಪಿಟ್ಟು ಮಾಡಿಟ್ಟು ಒಗ್ಯಾಣ ಹೋಗಿಬೇಕಾ, ಒಗ್ಯಾಣ ಹೋಗೋದ ಸಜ್ಜಾ ಬೇಕಾ. ನಾ ಅಡ್ಗೆ ಮಾಡ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೆ, ಬ್ಯಾಳಿನೂ ನೆನೆ ಹಾಕಿದ್ದೆ, ಮತ್ತು ಸಂಡ್ಗಿ ಮಾಡಿಲ್ಲ. ಸಂಡ್ಗಿ ಮಾಡಕ್ಕೆ ಟೈಮ್ ಭಾಳ ಬೇಕು. ಹಂಗೆ ಸೌಂಡ್ ಮಾಡ್ತಾವ ಗೊತ್ತಿಲ್ರಿ, ಒಂದ್ಸಲ ಸೌಂಡ್ ಮಾಡ್ತಿರ್ತದ. ಉಪ್ಪಿಟ್ಟು, ಮೊಸರು, ರೊಟ್ಟಿ ಇದಾವ ನಿನ್ ಮಾಡಿದ್ದು. ಪಲ್ಯ ಮಾಡ್ಬೇಕಂತ ಅನ್ಕೊಂಡೆ, ಪಲ್ಯ ಸುಮ್ಮನೆ ಲೇಟ್ ಆಗ್ಯದ ಬ್ಯಾಳೆ ಪಲ್ಯ. ಇವ ಈಗಿನ ಹಾಲು ಮೊಸರು ಫ್ರಿಜ್ನಾಗ ತೆಗೆದಿಟ್ಟೇನಿ. ಮಜ್ಜಿಗೆ ಇಷ್ಟು ಹಾಲು ಇಟ್ಕೊಂಡಿರ್ತೇವೆ, ದಿನ ಮಜ್ಜಿಗೆ ಮಾಡಂಗಿಲ್ಲ ನಾನು. ಒಂದಿನ ಮಾಡೀನಿ ಅಂದ್ರೆ ಮೊಸರು ಇತ್ತಂದ್ರೆ ಮಾಡ್ತೇನೆ, ಇಲ್ಲಾಂದ್ರೆ ಇಲ್ಲ. ನುಚ್ಚು ಹುರಿದು ಇಟ್ಕೊಂಡಿಲ್ಲ, ಹಾಗಾಗಿ ಉಪ್ಪಿಟ್ಟನ್ನ ಲಗುನ ಆಕೈತೆ ಅಂಥೇಳಿ ಉಪ್ಪಿಟ್ಟು ಮಾಡಾಕತ್ತೀನಿ ನಾನು. ನುಚ್ಚು ಹುರಿದು ಇಟ್ಕೊಂಡ್ವಿ ಅಂದ್ರೆ ಅರ್ಜೆಂಟ್ ಟೈಮಲ್ಲಿ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತಿ. ನಾನು ಮೊನ್ನೆ ಉಪ್ಪಿಟ್ಟು ನಾನು ಹುಣ್ಸೆಹಣ್ಣು ಹಾಕ್ತೇನೆ, ಟೊಮೆಟೊನ ಹಾಕಂಗಿಲ್ಲ ಅಂತಂದೆಲ್ಲ ಒಬ್ರು ಹೇಳಿದ್ರು. ಈಗ ಬಾಂಬೆ ರವಾನ ಚಿರಟ್ ರವ ಏನೋ ಅಂತೇಳಿ ಸಣ್ಣ ರವದ ಉಪ್ಪಿಟ್ಟು ಮಾಡ್ತೇವೆ ನಾವು, ಸಣ್ಣ ರವನ ಅಂತೇವಿ ಉಪ್ಪಿಟ್ಟು ಮಾಡ್ತೇವೆ, ಅದಕ್ಕೂ ಹಾಕ್ಬೋದು ಅಂತೇಳಿ. ಹೌದು, ಟೊಮೆಟೊ ಇಷ್ಟ ಪಡದೆ ಇರೋರ ಹೆಂಗಂದ್ರೆ ಆರಿಸಿ ಆರಿಸಿ ತಗದು ಹಿಡ್ದಕ್ಕೆ ಅಂತ ತಿನ್ನಂಗಿಲ್ಲ. ಅದಕ್ಕೋಸ್ಕರ ಹುಣಸೆ ಹಣ್ಣಿನ ರಸ ಅದ್ರೊಳಗೆ ಒಂದ್ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕಿದ್ರೆ ಸಿಕ್ಕಾಪಟ್ಟೆ ರುಚಿ ಆಕೈತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ನಾನು ಯಾವುದೋ ರವಾ ಯೂಸ್ ಮಾಡಿ ಇದನ್ನ ಮಾಡಿದ್ರು, ಶಾವಿಗೆ ಉಪ್ಪಿಟ್ಟು ಮಾಡಿದ್ರು ಸಹಿತ ಹುಣಸೆ ಹಣ್ಣಿನ ರಸನ ಹಾಕ್ತೇನೆ ನಾನು. ಉದ್ದಿನಬೇಳೆ ಕಡಲೆಬೇಳೆ ಹಾಕೋದು ಕಡಿಮೆ ನಾನು. ಬಟ್ ಇವತ್ತು ಅರ್ಶಿನ ಪೌಡರ್ ಹಾಕ್ಬೇಕಂತ ಅನ್ಸಾಕತ್ತೈತಿ. ಒಂದೊಂದ್ಸಲ ಹಾಕ್ತೇನೆ, ಒಂದೊಂದ್ಸಲ ಹಾಕಂಗಿಲ್ಲ. ಉದ್ದಿನಬೇಳೆ ಕಡಲೆಬೇಳೆ ಹಾಕಿದ್ರೆ ಚಲೋ ರುಚಿ ಆಕೈತಿ, ಇಲ್ಲ ಅಂತಲ್ಲ. ಅವು ಉದ್ದಿನಬೇಳೆ ಕಡಲೆಬೇಳೆ ಏನಂದ್ರೆ ತೊಳೆದು ಈಸಿಸ ಡಬ್ಬಿ ಒಳಗೆ ಇಟ್ಕೋಬೇಕು ಅವನ್ನ. ಯಾಕಂದ್ರೆ ಎಲ್ಲಕ್ಕೂ ಈಗ ಹುಳ ಆಗಬಾರ್ದು ಅಂತ ಹೇಳಿ ಕೆಮಿಕಲ್ ಕುಡ್ಸಿರ್ತಾರಲ್ಲ, ಡೈರೆಕ್ಟ್ ನಾವು ಹಂಗ ಹಾಕ್ಬಾರ್ದು.
ನಮ್ಮ ಯಜಮಾನ್ರಿಗೆ ಉಪ್ಪಿಟ್ಟು ಉದ್ರಂಗೆನ ಬೇಕು, ಹಾಗಾಗಿ ಈ ದಿವಸ ಹಾಕೋತೀನಿ. ನಾವು ಕಂಪಲ್ಸರಿ ಉಪ್ಪಿಟ್ಟು ಬೆಲ್ಲ ಅಥವಾ ಸಕ್ಕರೆ ಹಾಕಿ ಹಾಕ್ತೇವೆ. ಹುಣ್ಸಿನ ರಸ ಹಾಕ್ಲಿ ಬಿಡಲಿ. ಯಾಕಂದ್ರೆ ಹೊಸ ಹುಣ್ಸೆನೆಲ್ಲ ಭಾಳ ಹುಳಿ ಇರ್ತೈತಿ ಅದು. ಒಂದೊಂದು ಗಿಡದ ಮ್ಯಾಗ ಕಾರಣ ಅದು ಹುಣ್ಸೆ ಗಿಡ ಅಂದ್ರೆ ಭಾಳ ಭಾಳ ಹುಳಿ ಐತಿ. ಉಪ್ಪಿಟ್ಟು ಮಾಡಿಟ್ಟ ಹೋಗ್ಯಾನ ಗೀತೆ. ನಾನು ಅಷ್ಟೇ, ನಮ್ಮ ಮನೆಯವ್ರು ಆಮ್ಯಾಗ ಬಂದು ಜಳಕ ಮಾಡ್ತಾರೆ. ಅವ್ರು ಕಾರ್ ಹೋಗಿನಂತಂದ್ರೆ ನನ್ಗೆ ಕಾರ್ ಒಂದು ಆಗಿ ಬರಂಗಿಲ್ಲ. ಅದ್ರೊಳಗೆ ಸಿಕ್ಕಾಪಟ್ಟೆ ಬಿಸಿಲು ಒಂದು ಐತಿ. ಬೈಕ್ ನಮ್ಗೆ ನಾನು ಹೇಳಿನ ಕಾರ್ ಹೋಗಿದಾದ್ರೆ ನಾನು ಬರಂಗಿಲ್ಲ, ಹೋಗೋದಿನ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಬೈಕ್ ಅಂತ ಹೋಗ್ಯಾರ. ಈಗ ಕಾರ್ ತೊಳೆದು ಸ್ವಚ್ಛ ಮಾಡಿ ಇಟ್ಟಿದ್ರೆ ಹೋಗಾಕಂತೇಳಿ ನಾನು ಬಾಯಿ ಕಡೆ ಐತಲ್ಲ, ಹೆಂಗೆ ಹಿಡ್ಕೋತೆ ಹೆಂಗೆ ಹೊತ್ಕೋತೆ ನಿಮ್ಗೆ ಬಿಟ್ಟಿದ್ದು ಅಂತ ಹೇಳ್ಯಾರ. ಸರ್ ನಂಗೆ ಬಿಸಿಲು ಐತಿ ಬೈಕ್ ಮ್ಯಾಗ ಹೋಗೋದು, ಬಟ್ ನಂಗೆ ಬೈಕ್ ಅಂದ್ರೆ ಇಷ್ಟ. ಕಾರಲ್ಲಿ ಸ್ಮೆಲ್ ಆಗಿ ಬರಂಗಿಲ್ಲ ನನಗೆ, ಹಾಗಾಗಿ ನಂಗೆ ಕಾರ್ ಇಷ್ಟನೇ ಆಗಂಗಿಲ್ಲ ಒಂಚೂರು. ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ಬರ್ರಿ ಹೋಗ್ಬರ್ನಂತ ನಮ್ಮೂರಿಗೆ, ನಮ್ಮ ತವ್ರ ಮನೆಗೆ. ಇದ್ರೊಳಗೆ ಪಪ್ಪಳಿಕಾಯಿ ಇಟ್ಕೊಂಡೀನಿ, ಪ್ಯಾರ್ಲಕಾಯಿ, ಪಪ್ಪಳಿಕಾಯಿ, ಚಪ್ಪಲು. ಅಯ್ಯಪ್ಪ, ನನ್ನ ಗಂಡ ಶಾಣೆ, ನನ್ನ ಗಂಡ ಭಾಳ ಶಾಣೆ ಅದಾನ್ರಿ ಈಗ.
ಎದಕ್ಕ?
ಆ ಹೇಳಿದ ಮಾತೆಲ್ಲ ಕೇಳ್ತಾನ. ಇವಾಗ ಶಾಣೆ ಹೆಂಗೆ ಇಟ್ಕೋಬೇಕು ನಾನು?
ನಾ ಮಾಡ್ಲಿ?
ಅದೊಂದು ಚೀಲ ಐತಿ, ಅದ್ರೊಳಗೆ ತೆಂಗಿನಕಾಯಿ ಮತ್ತು ಬಾಳೆಕಾಯಿ ಹಾಕ್ಕೊಂಡವಿ. ಕಡ್ಲೆ ಹಿಟ್ಟು ತಗೋತೀನಿ ಅಂತ ನಾನು. ಯಾಕೆ ಉಗಾದಿ ಬಂತಲ್ಲ, ಮತ್ತು ಬ್ಯಾಳೆ ಬ್ಯಾಳೆ ಹೊಡೆದು ಹೋಳ್ಗೆ ಗಿಳ್ಗೆ ಮಾಡ್ಕೊಂಡು ತಿಂತಾರಂತ. ಅವ್ರ ಮನ್ಯಾಗಿನ ತರ್ತಿರ್ತೀಯಲ್ಲ, ಮೊನ್ನೆ ಒಂದು ಚೀಲ ಜೋಳ ತೊಗೊಂಬಂದಿಲ್ಲ.
ಓಯ್, 2 ಎಕರೆ ಹೊಲ ಅಂತಾರ ನಂದು. ಜೋಳ ಪುಗ್ಸಟ್ಟಿಲ್ಲ ಅದನ್ನ ಅಂದ್ರ ಮತ್ತ
2 ಎಕರೆ ಹೊಲ ಅನಂತ್ಲೆ ಮೊನ್ನೆ ಮೊನ್ನೆ ಒಬ್ರು ಮಸ್ತ್ ಕಮೆಂಟ್ ಹಾಕಿದ್ರ. ಹೌದು ಹೌದು ಹೌದು, ವೆಂಕಟೇಶ್ ಅನ್ನಾಗ ಹೊಲ ಬರ್ತೈತೆ, ಹೌದು ಹೌದಲ್ಲಿ ಅಂತೇಳಿ. ನಿನ್ನ ಮಾತು ಖರೆ ಅಂದಾರ ಬಾ. ಯಾರು ಹೊಲ ಹಿಡಿದು ಕೊಟ್ಟಿನಿ ಅವ್ರಿಗೆ?
ಏನ?
ಹೊಲ ಹಿಡಿದು ಕೊಟ್ಟಿ ಅವ್ರಿಗೆ?
2 ಲಕ್ಷ ರೂಪಾಯಿ ಹರಾಮಿಗ ಅಲ್ಲದ. 2 ಲಕ್ಷ ರೂಪಾಯಿದ ಗಂಟೆ ಏನಾಗೈತಿ? 2 ಲಕ್ಷ ರೂಪಾಯಿದ್ ಒಂದ್ ಚೀಲ ಜೋಳ ಕೊಡ್ತಾರ, ಮತ್ತಾರ ಕೊಡ್ತಾರಲ್ಲ ಬಾ.
ಹೌದು.
ಯಾರೋ ಹಂಗ ಒಂದ್ ಇದನ್ ಕೊಡುದು.
ನಿಮ್ಮ ಅತ್ತಿ ಕೊಟ್ಟು ಯಾರಿಗಾರ ಹೊರಗಿನವ್ರು ಕೊಟ್ಟಿನಾ?
ಏನ?
ನಿಮ್ಮ ಅತ್ತಿ ಕೊಟ್ಟು ಯಾರಿಗಾರ ಹೊರಗಿನವ್ರು ಕೊಟ್ಟಿ?
ಯಾರು ಕೊಡುದಿಲ್ಲ ಬಾ. ಆಕಿ ನಿಮ್ಮ ಅವ್ವ ಏನು ಒಂದ್ ಚೀಲ ಜೋಳ ಮಗಳಿಗೆ ಕೊಟ್ಟಾಳ, ಮತ್ತೆ ಯಾರಿಗಾರ ಕೊಟ್ಟಾಳ?
ಇದು
ನಾ ಎಷ್ಟ್ ಹೇಳಾಕತ್ತಿಲ್ಲ. ನಂದು ಬಡ್ಡಿ ಎಷ್ಟಾಗೈತೆ? ನಾ 50,000 ಬಡ್ಡಿ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಬಾ ಪಟ್ನ ಬಾ.
ಹೆಂಗೆ ಹೊತ್ಕೋಬೇಕು?
ಚಲೋ ನಮಗೆ ದಗದ್ ಬಾಳ್ದ ಬಂದ್ ಮತ್ತೆ ಊರಾಗ ಹೋಗ್ಬೇಕು ನಾವು.
ಯಪ್ಪ, ಅಯ್ಯೋ, ವಜ್ಜ ಐತಿ ಇದು. ಖಾರ ಓದಿದ್ರೆ ಬೆಟರ್ ಇತ್ತೇನಪ್ಪ. ನಾನು ಆಮ್ಯಾಗ ಸಿಗ್ತೇನೆ ರೀ, ಈಗ ಯಾಕೋ ಟೈಮ್ ಸರಿ ಇಲ್ಲ.
ಹಲೋ, ಹಾಂ ಹೇಳ್ರಿ. ಊರಿಗೆ ಹೊಂಟೀನಿ.
ಒಂದ್ ಕೆಲಸ ಮಾಡೋಣ.
ಹಾಂ.
ಸುಮ್ಮ ಹೆಣ್ಣಾಳ ಹಚ್ಚಿ ತೆಗಿಸ್ಬಿಡ, ಮಂದಿ ಬಾಳ.
ಮತ್ತು ಇದನ್ನ ಏನು ಮಾಡೋದು ಎಣ್ಣೆ?
ನೀ ಹೆಂಗ್
ಹಾಂ.
ನೀವ ತರ.
ಹಾಂ. ಇದು ತಡಿಪ ಅಟ್ಟ ಗಾಡಿ ಬಂದ್ರೆ ನಾ ಹೆಲ್ಮೆಟ್ ಒಂದು ಹಾಕೋದು ತಡಿ, ಈ ಕಡೆ ಬರ್ತೀನಿ.
ಹಾ.
ಬೈಕ್ನಾಗ ಬರ್ಬೇಕಾದ್ರೆ ರಗಡ ಆತು. ಚೀಲನ ವಜೆ ಆಗ್ಬಿಟ್ಟದ. ರಾಮದುರ್ಗದಾಗ ಏನಾರು ತಗೋಬೇಕು ಬೇಕ್ರಿ ಒಳಗ ಅಂತಂದ್ರ ಇದನ್ನ ಇಳಿ ಇಟ್ಟ ಹೋಗಿ ತಗೊಂಬರಕ್ ಆಗ್ಲಿಲ್ಲ ನನಗ. ಬ್ಯಾಸರ ಆತು. ಇಲ್ಲಿ ಬಂದ್ ನೀರ್ ಕುಡಿಯಾಕತ್ತೇವಿ. ಸೆವೆನ್ ಅಪ್ ಅನ್ಕೊಳಕ್ ಹೋಗ್ಬೇಡ್ರಿ, ಮತ್ ನೀರ್ ಇದ ನೀರ್ ಹಾಕಿವಿ ಇದ್ರೊಳಗ ಡಬ್ಬಿ ಸೆವೆನ್ ಅಪ್. ಬಾಳ ಕಿರಿಕಿರಿ ಕೊರ ಕೊರ ನೋಡ್ರಿ. ನಮ್ಮೂರ್ ಕರ್ಕೊಂಡ್ ಹೋಗ್ಬೇಕಾದ್ರ ಅವರು ನಾವ್ ಉಗಾದಿಗೆ ಹೋಗಂಗಿಲ್ಲ ಬಾ, ಇನ್ನೀಗ ರಮೇಶ್ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬಂದ್ರ ಆತಂತ ಅನ್ಕೊಂಡಾರಂತ. ನಂಗ್ ಹೇಳ್ಬೇಕಲ್ಲ, ಹಂಗಿಲ್ಲ, ಅರ್ಧ ದಾರಿ ಒಳಗ್ ಬಂದ್ ಹೇಳಕತ್ತಾರ. ಹಿಂಗೆಲ್ಲಾ ಯೋಚನೆ ಮಾಡ್ತಾರ ನೋಡ್ರಿ.
ಹಿಂಗ್ ಹೋಗೋದು ಹೆಂಗ್ ಹೋಗೋದು?
ಅಂದ್ರ
ಮನಿಗೇನು ಈಚ ಕಡೆಯಿಂದ ಹೋಗೋದೇನು ಆಚ ಕಡೆಯಿಂದ ಬರೋದು?
ಈಚೆ ಕಡೆ ಹಿಂಗ ಹೊರಗದ ಇಲ್ಲ.
ಎಲ್ಲಿ ಒಳಗ?
ಹೊರಗೆ.
ಈ ಬಜಾರ್ ಮನೆ ಐತಲ್ಲ ಅದ.
ಹಾ.
ಅದಕ್ಕೆ ನಿಮ್ಮ ಹೋಗಿ ಅಲ್ಲಿ ಊರ್ಗಡ್ಡಿ ಹೋಗುದ ಬಾಗಲ್ನಾಗ.
ಏ ಹೌದು, ಫೋನ್ ಹಚ್ಚು. ನಾನು ಗಾಡಿಗೆ ಬರಾಕತ್ತೀನಿ ಮತ್ತು ನನಗ ಆಕೈತಿ ಯಾವಾಗಾರ ತಗೋವ ಅಂತ.
ಆ ತರ್ಬ್ಯಾನಿ ನಾ ಕೊಡ್ತಾನ ಹೇಳ್ಯಾನಂತ ಏನೋ ಕಂಪ್ನಿ ಹೋಗ್ಯಾಳ.
ನಾವು ಬಂದ್ಕೊಳ್ಳೇನ ಅವ್ವ ಈ ಕಡೆ ಬಂದಳ. ಕಿರಣ್ ಇದ್ದ ಮನ್ಯಾಗ. ಬಂದ ಕುಂತಿದ್ಮೇಲೆ ನಚ್ಕಡೆ ನಮ್ಮ ಲಕ್ಷ್ಮಿನ ನೀರು ಕೊಟ್ಟಳು. ಅವ್ವ ಪಾಪ ಅವರು ಸೊರ್ಪನ್ ರಾಶಿ ಮಾಡಿ ಸಿಕ್ಕಾಪಟ್ಟೆ ಕೆಲಸ ಮಾಡಿ ಬ್ಯಾಸ್ರ ಆಗೈತೆ ಅಂತ ಕೈ ಮೈ ಎಲ್ಲ ನೋವಾಗ್ಯಾವ ಅಂತ ಅನ್ನಕತ್ತಿದ್ರು. ಅದಕ್ಕೆ ನಾನು ಚುರ್ಮರಿದು ಏನು ತಿನ್ನಂಗಿಲ್ಲಲ್ಲ, ನಂಗೆ ನೆನಪನ ಆಗಲಿಲ್ಲ. ಈ ಕಡೆ ನಮ್ಮ ಮನೆಯವ್ರು ಅಷ್ಟು ನಾವು ಉಪ್ಪಿಟ್ಟು ತಿಂದು ಬಂದಿದ್ವಿ. ಬಟ್ ಮಧ್ಯಾಹ್ನ ಆಗೈತಲ್ಲ, ನಾವು ಅಲ್ಲಿ ಅವರು ಕೆಲ್ಸಕ್ಕೆ ಹೋಗಿದ್ದರು, ನಾನು ಉಪ್ಪಿಟ್ಟೆಲ್ಲ ತಿಂದು ಬಂದಿದ್ವಿ. ಮತ್ತು ಬೀಗರ ಮನೆಗೆ ಬಂದಿಂದ ಹಂಗೆ ಹೆಂಗೆ ಹೋಗೋದು? ಅದಕ್ಕೆ ಅವ್ವ ಇಲ್ಲ ನಾನೇ ಮಾಡ್ತೀನಿ ಕುಂದ್ರು ಅಂತೇಳಿ ಅಂತಂದ್ರೆ, ಇಲ್ಲ ಬೇಡ ನೀನೇ ಕುಂದ್ರು ನಾನೇ ಮಾಡ್ತೀನಿ ಅಂತೇಳಿ ಅಂತಂದೆ. ಅಯ್ಯ ನೀವೇ ಮಾಡ್ಕೊಂಡು ನೀವೇ ತಿಂದು ಹೋದ್ರೆ ಅದೇನವ್ವ ನಾನು ಮಾಡ್ತೀನಿ ಸರಿ ಇಲ್ಲ ಅಂತೇಳಿ ಅಂತಂದ್ರೆ, ಅವ್ರಿಗೆ ಎಷ್ಟು ಬೇಸರ ಆದ್ರೂ ನಾನಿನ್ನೂ ಸಿಕ್ಕಾಪಟ್ಟೆ ಲೇಜಿತನ ಮಾಡ್ತೀನಿ. ಕೆಲವ್ರು ನೀವು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತೀರಂತಂತೀರಿ, ಅವ್ವ ಮಾಡೋದು 1% ಕೆಲಸನೂ ನಾನು ಮಾಡೋಂಗಿಲ್ಲ, ಅಷ್ಟೊಂದು ಕೆಲಸ ಮಾಡ್ತಾರೆ ಅವ್ರು ಅವ್ವ. ನಾನೀಗ ಇಲ್ಲೇ ಚುರ್ಮರಿ ಚುರ್ಮರಿ ಸುಸ್ಲಾ ಮಾಡಂತಂದ್ರೆ ಅವ್ವ ಯಾಕೋ ನನಗೂ ಕೆಲಸ ಮಾಡಿ ಹೊಟ್ಟೆನ ಸಜ್ಜಿಲ್ವಾ ಅಂತ ಅನ್ನಕತ್ತಿದ್ರು. ಹಾಗಾಗಿ ನಾನು ನಮ್ಮ ಮನೆಯವ್ರು ಅಷ್ಟೇ ತಿನ್ನೋರಲ್ಲ, ಅವ್ರಿಗೆ ಅಷ್ಟೇ ನಾನು ಏನು ಮಾಡೀನಿ ಅಂದ್ರೆ ಚುರ್ಮರಿ ಖಾರ ಹಚ್ಚಿದೆ. ನಮ್ಮ ಮನೆಯವ್ರಿಗೆ ಅಷ್ಟೇ ಹಾಯ್ ಕೊಟ್ಟೆ, ಅವರು ತಿಂದ್ರೆ. ಮತ್ತು ಹಂಗೆ ಚಾನು ಕಾಯಿಸಿದೆ. ನನಗೆ ಚುರ್ಮರಿ ಖಾರ ಹಚ್ಚೋದೇನು ಬೇಸ್ರ ಅಂತ ಅನ್ನಿಸ್ಲಿಲ್ಲ. ಅವ್ರಿಗೆ ಚಹಾ ಕಾಯ್ಸಿ ಕೊಡೋದಲ್ಲ, ಕೆಟ್ಟ ಬಿಸಿಲು ರೀ, ಮಟ ಮಟ ಮಧ್ಯಾಹ್ನ ಬಿಸಿಲು ಉರಿಯಾಕತ್ತು ಬಿಟ್ಟೈತಿ. ಇಂಥ ಬಿಸ್ಲಾಗ ಚಹಾ ಕುಡಿತೀರ ನೀವು ಅಂತೇಳಿ ಬೈದ್ನ. ನನಗೆ ಚಹಾ ಕಾಸೋದಂದ್ರೆ ಭಾಳ ಅಂದ್ರೆ ಭಾಳ ಸಿಟ್ಟು ಬಂದ್ಬಿಡುತ್ತೆ ನನಗೆ. ಚಹಾ ಕಾಸೋಕೆ ಇಷ್ಟನೇ ಆಗಂಗಿಲ್ಲ ನನಗೆ ಒಂಚೂರು. ಉಳ್ಕೆದು ಎಲ್ಲ ಅಡ್ಗೆ ಮಾಡ್ತೀನಿ, ಬಟ್ ಚಹಾ ಅಂದ್ರೆ ಮೈಯೆಲ್ಲ ಉರ್ದಂಗೆ ಆಕೈತಿ. ಕುಡಿತೀನಿ ನಾನು, ಇಲ್ಲ ಅಂತಲ್ಲ, ಯಾವಾಗಲಾದ್ರೂ ಅಷ್ಟು ಕುಡಿತೀನಿ. ಅವ್ವ ಇಲ್ಲ ಮಧ್ಯಾಹ್ನದಾಗ ಕಾಸವ್ವ ಅಂತೇಳಿ ಅಂತಂದಳು. ಇಲ್ಲ ಅವ್ವ ಅವ್ರು ಸುಗರ್ ಐತಲ್ಲ, ಹಂಗಾಗಿ ಅವ್ರು ಬೆಲ್ಲದ ಕುಡಿತಾರೆ, ಇಲ್ಲ ಸಕ್ರೆದು ಯಾವಾಗಲಾದ್ರೂ ಕುಡಿತಾರೆ. ಇಲ್ಲ ಸಕ್ರೆದೇ ಕಾಸು ಅಂತೇಳಿ ಅಂತಂದ್ರೆ, ಇಲ್ಲ ನಾನು ಕುಡಿತೇನೆ ಬಿಡು ಕರಿ ಚಾ, ಮತ್ತು ನೀನು ಏನು ತಿನ್ನಂಗಿಲ್ಲ, ಅನ್ನ ಸಾರು ಐತೆ ನೋಡು, ಅನ್ನ ಸಾರು ಊಟ ಮಾಡು ಅಂತೇಳಿ ಅಂತಂದಳವ್ವ. ಇಲ್ಲ ಬೇಡ ಅವ್ರಿಗೆ ಅಷ್ಟೇ ಮಾಡಿಕೊಡ್ತೇನೆ ಅಂತೇಳಿ ಅವ್ರಿಗೆ ಅಷ್ಟೇ ಚುರುಮುರಿ ಮಾಡಾಕತ್ತಿದ್ದು ನಾನು.
ಹಂಗೆ ಅಂತೂ ಇಂತೂ ತವ್ರ ಮನೆಗೆ ಬಂದೀವಿ. ಬಟ್ ನಮ್ಮ ಮನೆಯವ್ರ ಜೊತೆ ನಂದು ನಮ್ಮ ಮನೆಯವ್ರದ್ದು ಹಂಗೆ ಇರೋದದ. ಅದು ಸೀರಿಯಸ್ ಜಗಳ ಏನಲ್ಲ, ನೀವು ಸೀರಿಯಸ್ ಆಗಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನ್ಯಾಚುರಲ್ಲಾಗಿ ಹೆಂಗೆ ಇರ್ತೈತಿ ನಾನು ಹಂಗೆ ಆಗ್ತೇನೆ. ಕೆಲವ್ರ ಥರ ಹೈಡ್ ಗೀಡ್ ಏನು ಮಾಡಂಗಿಲ್ಲ. ಅವ್ನ ಮನೆಗೆ ಬಂದೆ ಕಂಪ್ಲೇಂಟ್, ನನ್ನ ಗಂಡ ಬರೀ ಚಾಡ ಹೇಳೋದ ನೋಡ್ರಿ ನಮ್ಮ ಓನ್ ಮುಂದೆ, ಬರೀ ಚಾಡ ಹೇಳೋದ. ಅದನ್ನ ಬಿಟ್ರೆ ಮತ್ತೊಂದು ಏನೂ ಕತೆ ಇಲ್ಲ ಹಂಗೆ ಚಾಡ ಹೇಳೋದು ಬಿಟ್ಟು ಅದಿಲ್ಲ ಅವ.
ಮತ್ತೆ ಇಲ್ಲಿ ತರಾಕಂದ್ ಗಾಡಿ ತೊಳ್ದಿತ್, ಮತ್ ನಾ ಆಡಾಕ್ ತೊಳ್ದಿದ್ದ ಗಾಡಿ.
ಹೌದೇನ? ನನಗೇನು ಗೊತ್ತ, ನಾನು ಇಂಥ ಬಿಸ್ಲಾಗ ಕಾರ್ನಾಗ
ಸೀರೆಗೆ ಸಾವಿರ ತಗೊಂಡ್ರಿ ಏನ್ ಅವ್ರು ಅಲ್ಲಿಂದ ಫೋನ್ ಹಚ್ತಾರ, ನೀವು ಫೋನ್ ಹಚ್ತೀರಿ, ಸೇರಿ ಸೀರೆ.
ಆಗೋದು ಇಟ್ಟು ಹಾಕ್ಬೇಕಂದ್ರ
ನಾನು ಯಾಕೆ ಹಾಪ
ಏನ್ ಸೀರೆ ಅದ?
ನಾ 1500 2000 ಹೇಳೇನಿ, ನೀವ್ ಏನೋ ಸ್ಯಾಂಪಲ್ ಅಂದ.
ನಿನ್ನ ಸೊಸಿಗೆ ಹಾಪ. ಯಾವ ಈ ಚಾ ಇಟ್ಟೆ ನೋಡು.
ಅದು ಎಂತಾದ್ರೆ ಯಾಕಿರೋದಾಗ ನೀವು 100 ರೂಪಾಯಿ ತಗೊಂಡ್ಬರ್ರಿ, 10,000 ತಗೊಂಡ್ಬರ್ರಿ, ತಗೊಂಡ್ಬರ್ರಿ ಕೊಡ್ಬೇಕು ಅಂತ ತಗೊಂಡಿ.
ಶುರು ಆತಪ್ಪ ನನ್ನ ಗಂಡಂದ.
ತಂದ್ರ ಕಟ್ ಶನಿವಾರ ತಂದ್ರ
ಹಾ, ಆ ಸೀರೆನ ಉಟ್ಕೊಂಡ್ ಅಡ್ಡಾಡ್ತಾಳ ನೋಡ.
ನೋಡ್ಲಾ,
ಆ ಸೀರೆನ ಉಟ್ಕೊಂಡ್ ಅಡ್ಡಾಡ್ತಾಳ ನೋಡ.
ನಮ್ಮ ವಿಜಿ ಸೀರೆ ತಗೊಳಕತ್ತಾಳ.
ಎಲ್ಲಿದಾವ ಏನು?
ವಿಡಿಯೋ ಕಾಲ್ ಮಾಡು, ಸೀರೆ ನಿನ್ಗೆ ಯಾವ್ದು ಇಷ್ಟ ಆಕ್ಯದ ತಗೋತೇನಂತ ಹಾಕಿ.
ಏ ಅಂತ ತಗೋರಿಲ್ಲ, ಇಂತ ತಗೋರಿಲ್ಲ, ಅಂತ ತಗೋರಿಲ್ಲ.
ನನ್ನ ಗಂಡ ಬಯಕತ್ ಬಿಟ್ಟಾನ.
ಇರ್ಲಿಕ್ಕಂದ್ರ ರೊಕ್ಕ ಹಾಕಿ ಬಿಡ್ಬೇಕ. ಇಷ್ಟ್ ರೊಕ್ಕ ಇಷ್ಟ್ ರೊಕ್ಕ ಕೊಟ್ಟು ಬಂದ್ ಬಿಡುದು, ನೀ ತಗೊಂಡಾರ ತಗೋ,
ಆಕಿನ ಮನೆ ರೊಕ್ಕ ಕೊಡ್ತೇನೆ ಅಂತ ಹೇಳಿ.
ಇನ್ ಎಷ್ಟು ದಿನ ಐತೆವ?
ಬಿಟ್ಟಾರ ಬಿಡತ್ತೇಳಿ.
ಇಂದ ಆಯ್ತಾರದಲ್ಲ, ಆಯ್ತಾರ ಪೂಜೆ ಆಗಿರ್ತೈತೆ ಶನಿವಾರ ಅಮಾಸೆ.
ಅದಿರ್ಲಿ ಬಿಡು, ತಗೋಲ್ಲ ಹಂಗ್ರ. ನಾನು ಮನ್ ತೋರ್ಸ್ 1500 ರೂಪಾಯಿ ಸೀರೆ ತಗೊಂತ ಹಾಕಿ ನಾ 300 ರೂಪಾಯಿ ಸೀರೆ ತಗೋತೇನಂತ ನಾನು.
ಏ ಯಾವಾರ ಬಂದಾಗ ಕೊಟ್ಟು ಕಳ್ಸ್ರ ಆಕೆ ಕೊಡ್ದವ್ರ.
ಕಾಟನ್ ಸೀರೆ ಎಷ್ಟು ಮಸ್ತ್ ಅದಾವ ಬೇ.
ಕಾಟನ್ ಸೀರೆ ಏರ್ಸ್ತಾನ.
ಹ್ಞೂ, ದೇವ್ರ ಅದಕ್ಕೇನು ಸಂಬಂಧ? ಮತ್ತೆ ಈಗ ಕರಿಯಮ್ಮಗ ಕಾಟನ್ ಇರ್ಸೋದಲ್ಲ,
ನೀವು ತಗೊಂಡ್ ನೀವು ಏರ್ಸ್ರಿ, ಆಕಿದ ಆಕಿ ಏನಾರ ಮಾಡೋ ಸುಳ್ಳು ಯಾಕೆ?
ಕರಿಯಮ್ಮ ಕಾಟನ್ ಇರ್ಸಂಗಿಲ್ಲ. ಅಂಥದ್ರೊಳಗೆ ಹಸಿರು ಅಂತ ತಗೋತೀನಿ.
ಆಕೆ ಸೀರೆ ಬ್ಯಾರೆ.
ಅದ ಮತ್ತೆ ಕಾಟನ್ ಹೌದಿಲ್ಲ ಅದು ಕರಿಯಮ್ಮಗ. ಮತ್ತೆ ಈಗ ಲಕ್ಷ್ಮವ್ವ ಮತ್ತು ಇದು ಬ್ಯಾಡ ಕಾಟನ್. 300-400 ರೂಪಾಯಿದು ಕಾಟನ್ ಸೀರೆ ಮೀಶೋದಾಗ ಮಸ್ತ್ ಅದಾವ ರೀ. ಕಾಟನ್ ಸೀರೆ ಎಷ್ಟು ಮಸ್ತ್ ಮಸ್ತ್ ಅದಾವ, ತಗೋಬೇಕನ್ನೋ ಆಸೆ ಐತಿ.
ಮತ್ತೆ
ಆ ಕಲರ್ ತಗೊಲ್ಲ, ಈ ಕಲರ್ ಅಂತ ತಗೊಲ್ಲ, ಇಂತ ತಗೊಲ್ಲ, ಎಟ್ಟ
ನೋಡು, ನಿನ್ ಸೊಸಿ ನನ್ ಬಯಸು ಸಾಕು ಹಚ್ಚಿದಳ.
ಏನ್ ತಗದ ಎಂತಾದ್ರ ತಗೊಂಡ್ ನೀವ್ ಬೇಕಾದ್ರೆ 10,000 ತೊಗೊಂಬರ್ಲ, ಮಗಳ ಮೇಲೆ ಪ್ರೇಮ್ ಇದ್ರ 10,000 ರೂಪಾಯಿ ತೊಗೊಂಬರ್ರಿ.
ಸಾಕು ಮುಗಿಸಯ್ಯಪ್ಪ.
ಹಂಗಂದ ತಂದಿನಿ, ಅದು ಯಾವ್ದೋ ಸ್ಟಾಪ್ ಸಿಲ್ಕ್ ಅಂದ್ರಲ್ಲ ಹಸರು.
ಹಿಡ್ಕೊ ಅಣ್ಣೆ, ಇಲ್ಲಿ ನನ್ನ ಕೈಯಾಗ ಕೊಟ್ರ ಇಲ್ಲಿ ಹಿಡಿ ಕಾಯಿ ತಳಗ. ಹಾ, ಹಿಡ್ಕೊ ಅಂತ ನಾ ಹೇಳ್ತೇನೆ. ನಮ್ಮ ಮಗಳಿಲ್ಲ, ನಮ್ಮ ಮಗಳಿಲ್ಲ, ನಮ್ಮ ಮಗಳಿಲ್ಲ ಅನ್ನೆ. ಅವನು ಆಕೆ ಒಯ್ದೈತ್ ನೋಡ ಮಕ್ಕಳು.
ಸಿಗಲ್ಲ ಒಯ್ಲೆ ಮತ್ತೆ ಇಲ್ಲೇ ಐತಲ್ಲ.
ಇವತ್ತು ಹೋಗ್ಕಿರ್ ಒಯ್ದ್ ಬಿಡ.
ಮತ್ತಲ್ಲೇ ಅಪ್ಪಾಗಲ್ಲ ಇವೆ.
ಇಲ್ಲೇ ನೋಡು.
ಮುಂದೆ ಹೋಗ್ಲಾ?
ಮಗಳು ಗತ್ತನ್ನ ನೀರು ಇಟ್ಕೊಂಡು ಚಾಪೆ ಹಾಸ್ಕೊಂಡು ಮಕ್ಳು ಕುಡ್ಕೊಂತ.